ಶರಣು ಶರಣಯ್ಯ ಶರಣು ಶರಣಯ್ಯ ಶರಣು ಶರಣಯ್ಯ ಶರಣು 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 ಶರಣಯ್ಯ ಶರಣು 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 ಶರಣಯ್ಯ ಶರಣು.
ಒಂದು ಶರಣು ಹೇಳೋಣ ಅಂತ. ಶರಣು ನಮ್ಮ ಬಹಳ ದೊಡ್ಡ ಸಂಸ್ಕೃತಿ. ನಿಮ್ಗೆ ಗೊತ್ತಿದೆಯಲ್ಲ, ಈ ಶರಣು ಅನ್ನೋದಕ್ಕೆ ಎಷ್ಟೆಲ್ಲ ಉಪಮೆಗಳಿದ್ದೇವೆ ಅಂದರೆ, ಕಲ್ಯಾಣ ಬಸವಣ್ಣ, ಬಸವಣ್ಣವರು ಕಲ್ಯಾಣದ ಒಂದು ಹಾದಿಯಲ್ಲಿ ಬರ್ತಾ ಇದ್ರು. ಈ ಕಡೆಯಿಂದ ಹರಳಯ್ಯನವರು ಬರ್ತಾ ಇದ್ರು. ಹರಳಯ್ಯನವರು ಶರಣು ಬಸವಣ್ಣವರೇ ಅಂದರು. ಈ ಬಸವಣ್ಣ ಸುಮ್ಮನೆ ಇರ್ಬೇಕು ತಾನೆ? ಬಸವಣ್ಣ ಏನ್ ಮಾಡಿರ್ಬೋದು ಹೇಳಿ? ಶರಣು ಶರಣು ಹರಳಯ್ಯನವರೇ ಅಂದ್ರು. ಈ ಹರಳಯ್ಯ ಹಂಗೆ ಎದೆಯಲ್ಲಿ ಬಡಿತ ಶುರುವಾಯಿತು. ಯಾಕೆ ಅಂದರೆ, ನಾನು ಶರಣು ಬಸವಣ್ಣವರೇ ಅಂದರೆ ಇವರು ಶರಣು ಶರಣು ಹರಳಯ್ಯನವರೇ ಅಂದ್ಬಿಟ್ರು. ಇನ್ನೊಂದು ಶರಣು ನನ್ನ ಮೇಲೆ ಉಳ್ಕೊಂಡ್ಬಿಡ್ತಲ್ಲ, ಆ ಋಣ ಹೆಂಗೆ ತೀರಿಸ್ಲಿ? ಮನೆಗೆ ಹೋದಂತೆ ತನ್ನ ಹೆಂಡತಿನ ಕರೆದ್ಬಿಟ್ಟು, ಏನು ಮಾಡಲಿ ಈಗ, ಹೊತ್ಕೊಂಡ್ಬಿಟ್ಟಿದ್ದೀನಿ ಋಣನ, ಹೆಂಗೆ ತೀರ್ಸೋದು? ಇಬ್ಬರು ಸಮಾಲೋಚನೆ ಮಾಡಿದ್ರು. ಕೊನೆಗೆ ಒಂದು ನಿರ್ಧಾರಕ್ಕೆ ಬಂದರು. ತಮ್ಮ ತೊಡೆಯ ಚರ್ಮವನ್ನು ಕೊಯ್ದು ಅಟ್ಟೆಯನ್ನು ಮಾಡಿ ಚಪ್ಪಲಿಯನ್ನು ಮಾಡಿ ಕಣ್ಣಿಗೆ ಹೊತ್ಕೊಂಡು ತಲೆ ಮೇಲೆ ಇಟ್ಕೊಂಡು ಬಸವಣ್ಣವ್ರ ಮನೆಗೆ ಹೋದ್ರಂತೆ. ದಯವಿಟ್ಟು ಇನ್ನೊಂದು ಶರಣು ಋಣನ ತೀರಿಸ್ ಇದು ಸ್ವೀಕರಿಸಿ ತೀರಿಸ್ಕೊಂಬಿಡಿ ಅಂದರು. ನೋಡಿ, ಶರಣುಗೆ ಎಂಥ ಮೌಲ್ಯ ಇದೆ ನನ್ನ ದೇಶದ ಕಲ್ಚರ್ನಲ್ಲಿ. ಆಗ ಬಸವಣ್ಣ, ಏನು ಮಾಡಿಬಿಟ್ರಿ ನೀವು ಅಂತ ಆ ಅಟ್ಟೆಯನ್ನು ತಲೆ ಮೇಲೆ ಹೊತ್ಕೊಂಡು ಬೀದಿಯಲ್ಲಿ ಮೆರವಣಿಗೆ ಹೋದ್ರಂತೆ. ಅಂದರೆ ಆ ಶರಣುಗೆ ಋಣ ತೀರಿಸೋದು ಮತ್ತು ಸಾಲ ತೀರಿಸೋದ್ರ ಸಾಂಸ್ಕೃತಿಕ ಪರಿ ಇದು ನಮ್ಮದು. ಆ ಸಂಸ್ಕೃತಿಯನ್ನು ಹೊತ್ತು ತಂದವರು ಇಲ್ಲಿ ತರಕಾರಿ ಇದನ್ನೆಲ್ಲ ವಾಸ್ತವವಾಗಿ ಸತ್ಯದ ನವ ಬೀಜಗಳಿಂದ ತಯಾರು ಮಾಡಿದಂಥ ಇದಾರಲ್ಲ ಅವರು. ಈ ಕಣದಲ್ಲಿ ನಡೀತಾ ಇರ್ತಕ್ಕಂಥ ಬಹಳ ದೊಡ್ಡ ಭಾರತೀಯ ಸಂಸ್ಕೃತಿಯ ಪ್ರತೀಕ ಈ ನಮ್ಮ ಸಂತೆ. ಹೀಗಾಗಿ ಅವರೆಲ್ಲರಿಗೂ ಒಂದು ಶರಣನ್ನು ಹೇಳೋದ್ರ ಮೂಲಕ ನಮ್ಮ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತೀವಿ. ಶರಣಯ್ಯ ಶರಣ.
ಕರೆಕ್ಟಾಗಿ ಆಡಬೇಕು. ಗೊತ್ತಾಯ್ತು ಈಗ. ಎದುರಿಗೆ ನೋಡಬೇಕು, ಆಡಿಯನ್ಸ್ ನೋಡಬೇಕು, ಆಡಿಯನ್ಸ್ ನೋಡಬೇಕು. ಹಾಡನ್ನು ಮಾತ್ರ ಶುರು ಮಾಡಿ.
ಶರಣಯ್ಯ ಶರಣು ಶರಣಯ್ಯ ಶರಣು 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 ಶರಣಯ್ಯ ಶರಣು ಶರಣಯ್ಯ ಶರಣು
ಶರಣಯ್ಯ ಶರಣು ಶರಣಯ್ಯ ಶರಣು
ಶರಣು ಶರಣು ಶರಣಯ್ಯ ಶರಣು
ಶರಣು ಶರಣು ಶರಣಯ್ಯ ಶರಣು
ಶರಣಯ್ಯ ಶರಣು ಶರಣಯ್ಯ ಶರಣು
ಶರಣಯ್ಯ ಶರಣು ಶರಣಯ್ಯ ಶರಣು
ಶರಣು ಶರಣು ಶರಣಯ್ಯ ಶರಣು
ಶರಣು ಶರಣು ಶರಣಯ್ಯ ಶರಣು.
ಊರೂರಿಗೊಂದೊಂದು ಕೆರೆ ಕಟ್ಟೆ ಕಟ್ಟಿದ, ಕಟ್ಟೆಯ ಮ್ಯಾಲೊಂದು ಹತ್ತಿಯ ಮರ ನೆಟ್ಟ.
ಊರಿಗೊಂದೊಂದು ಕೆರೆ ಕಟ್ಟೆ ಕಟ್ಟಿದ, ಕಟ್ಟೆಯ ಮ್ಯಾಲೊಂದು ಹತ್ತಿಯ ಮರ ನೆಟ್ಟ.
ಊರೂರಿಗೊಂದೊಂದು ಕೆರೆ ಕಟ್ಟೆ ಕಟ್ಟಿದ, ಕಟ್ಟೆಯ ಮ್ಯಾಲೊಂದು ಹತ್ತಿಯ ಮರ ನೆಟ್ಟ.
ಊರಿಗೊಂದೊಂದು ಕೆರೆ ಕಟ್ಟೆ ಕಟ್ಟಿದ, ಕಟ್ಟೆಯ ಮ್ಯಾಲೊಂದು ಹತ್ತಿಯ ಮರ ನೆಟ್ಟ.
ಹಿರಿಯರ ಪಾದಕ್ಕೆ ಶರಣು, ಅವರು ಮಣ್ಣಿಗೆ ಶರಣು.
ಹಿರಿಯರ ಪಾದಕ್ಕೆ ಶರಣು, ಹುಟ್ಟಿದ ಮಣ್ಣಿಗೆ ಶರಣು. ಶರಣಯ್ಯ ಶರಣು ಶರಣಯ್ಯ ಶರಣು ಶರಣಯ್ಯ ಶರಣು ಶರಣಯ್ಯ ಶರಣು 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 ಶರಣಯ್ಯ ಶರಣು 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 ಶರಣಯ್ಯ ಶರಣು.
ದಾರಿ ಹೋಕರಿಗೆಂದು ಅರವಂಟಿಗೆ ಇಟ್ಟ, ನಡೆವಾಗ ನೆರಳಿರಲು ಸಾಲು ಮರಗಳ ನೆಟ್ಟ.
ದಾರಿ ಹೋಕರಿಗೆಂದು ಅರವಂಟಿಗೆ ಇಟ್ಟ, ನನ್ನ ನೆರಳೆಲ್ಲ ಸಾಲು ಮರಗಳ ನೆಟ್ಟ.
ಹಾಲು ಕರಿಗೆಂದು ಅರವಂಟಿಗೆ ಇಟ್ಟ, ನಡೆವಾಗ ನೆರಳಿರಲು ಸಾಲು ಮರಗಳ ನೆಟ್ಟ.
ದಾರಿ ಹೋಕರಿಗೆಂದು ಅರವಂಟಿಗೆ ಇಟ್ಟ, ನಡೆವಾಗ ನೆರಳಿರಲು ಸಾಲು ಮರಗಳ ನೆಟ್ಟ.
ಆಲಂತ ಮನಸ್ಸಿಗೆ ಶರಣು, ಅವರ ನೆರಳಂತ ನೆನಪಿಗೆ ಶರಣು.
ಆಲಂತ ಮನಸ್ಸಿಗೆ ಶರಣು,
ನೆರಳಂತ ನೆನಪಿಗೆ
ಶರಣು. ಶರಣಯ್ಯ ಶರಣು ಶರಣಯ್ಯ ಶರಣು ಶರಣಯ್ಯ ಶರಣು ಶರಣಯ್ಯ ಶರಣು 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 ಶರಣಯ್ಯ ಶರಣು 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 ಶರಣಯ್ಯ ಶರಣು.
ದನಕರು ಕುಡಿಯೋಕೆ ಗೋಕುಂಟೆ ಕಟ್ಟಿದ, ಗೋಕುಂಟೆ ಬಳಿಯೊಂದು ಗೋಕಲ್ಲು ನೆಟ್ಟಂತ.
ದನಕರು ಕುಡಿಯೋಕೆ ಗೋಕುಂಟೆ ಕಟ್ಟಿದ, ಗೋಕುಂಟೆ ಬಳಿ ಒಂದು ಗೋಕಲ್ಲು ನೆಟ್ಟಂತ.
ದನಕರು ಕುಡಿಯೋಕೆ ಗೋಕುಂಟೆ ಕಟ್ಟಿದ, ಗೋಕುಂಟೆ ಬಳಿಯೊಂದು ಗೋಕಲ್ಲು ನೆಟ್ಟಂತ.
ದನಕರು ಕುಡಿಯೋಕೆ ಗೋಕುಂಟೆ ಕಟ್ಟಿದ, ಗೋಕುಂಟೆ ಬಳಿ ಒಂದು ಗೋಕಲ್ಲು ನೆಟ್ಟಂತ.
ಕರುಣೆಯ ಕಣ್ಣಿಗೆ ಶರಣು, ಆ ದೀವಟಿಗೆ ಬೆಳಕಿಗೆ ಶರಣು.
ಕರುಣೆಯ ಕಣ್ಣಿಗೆ ಶರಣು, ದೀಪಟಿಗೆ ಬೆಳಕಿಗೆ ಶರಣು. ಶರಣಯ್ಯ ಶರಣು, ಶರಣಯ್ಯ ಶರಣು, ಶರಣಯ್ಯ ಶರಣು, ಶರಣಯ್ಯ ಶರಣು, ಶರಣು ಶರಣು ಶರಣಯ್ಯ ಶರಣು, ಶರಣು ಶರಣು ಶರಣಯ್ಯ ಶರಣು.
ತಲೆಮಾರು ನೆನಪುಗಳ ಕಥೆ ಕಥೆಯಲ್ಲಿ ಇಟ್ಟು ಸೊಲ್ಲು ಸೊಲ್ಲಿಗೂ ಕಣ್ಣ ದೀಪ ಬೆಳಗಿಸಿದಂತ.
ತಲೆಮಾರು ನೆನಪುಗಳ ಕತೆ ಕಥೆಯಲ್ಲಿ ಇಟ್ಟು ಸೊಲ್ಲು ಸೊಲ್ಲಿಗೂ ದೀಪ ಬೆಳಗಿಸಿದಂತ.
ನುಡಿಯ ಗುಡಿಗಾರರಿಗೆ ಶರಣು, ಅವರ ಮೆಟ್ಟಡಿಯ ಅರಿವಿಗೆ ಶರಣು.
ನುಡಿಯ ಗುಡಿಗಾರಿಗೆ ಶರಣು, ಅವರ ಮೆಟ್ಟಡಿಯ ಅರಿವಿಗೆ ಶರಣು. ಶರಣಯ್ಯ ಶರಣು, ಶರಣಯ್ಯ ಶರಣು, ಶರಣಯ್ಯ ಶರಣು, ಶರಣಯ್ಯ ಶರಣು, ಶರಣು ಶರಣು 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 ಶರಣಯ್ಯ ಶರಣು ಶರಣು. ಶರಣಯ್ಯ ಶರಣು, ಶರಣಯ್ಯ ಶರಣು, ಶರಣಯ್ಯ ಶರಣು, ಶರಣಯ್ಯ ಶರಣು, ಶರಣು ಶರಣು ಶರಣಯ್ಯ ಶರಣು, ಶರಣು ಶರಣು ಶರಣಯ್ಯ ಶರಣು.